ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Milan Biddappa. ನಾವೀಗ Mathigodu ಆನೆ ಶಿಬಿರಕ್ಕೆ ಬಂದಿದ್ದೀವಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ಚಾನಲನ್ನು ಮೊದಲ ಸಲ ವೀಕ್ಷಿಸ್ತಿರೋರು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಾವು ಮೈಸೂರಿನಿಂದ ಕೊಡಗಿಗೆ ಹೋಗುವಾಗ ಈ ಗೋಣಿಕೊಪ್ಪ ರೂಟ್ನಲ್ಲಿ ಹೋಗುವಾಗ ಆನೆಚಕ್ಕೂರು ಗೇಟ್ನ ಬಳಿಯಲ್ಲಿ ಸಿಗುತ್ತದೆ. ಹಾಗೆ ಕೊಡಗಿನಿಂದ ಮೈಸೂರು ಕಡೆಗೆ ಬರುವವರು ಕೂಡ ಇದನ್ನು ನೋಡಲು ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿ ನೀವು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಇದರ ಟೈಮಿಂಗ್ಸ್, ಎಂಟ್ರೆನ್ಸ್ ಟೈಮಿಂಗ್ಸು, ಫೀಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಲೊಕೇಶನ್ ಕೂಡ ನೀವು ಅದನ್ನ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಮೇಜರ್ ಅಟ್ರಾಕ್ಷನ್ ಏನಂದರೆ ನಮ್ಮ ದಸರಾದಲ್ಲಿ ಪಾಲ್ಗೊಳ್ಳುವಂಥ ಭೀಮಾ, ಅಭಿಮನ್ಯು, ಹಾಗೆ ಈ ಮರಿಯಾನೆ ನೋಡಿ, ಇದೇ ಭುವನೇಶ್ವರಿ. ಇದು ಮೇಜರ್ ಅಟ್ರಾಕ್ಷನ್. ಇದರ ಜೊತೆಗೆ ಇನ್ನೂ ಹಲವು ಆನೆಗಳು ಇಲ್ಲಿ ಇದೆ. ಅವರು ಪ್ರತಿಯೊಂದು ಅಲ್ಲಿರುವ ಆನೆಗಳ ಬಗ್ಗೆ ಬೋರ್ಡನ್ನು ಇಟ್ಟು ಅಲ್ಲಿ ಮಾಹಿತಿ ನೀಡಿದ್ದಾರೆ.
ಹಾ ಹಾ
ನಮ್ಮ ಊರಿಂದ ಬೆಂಗಳೂರು ಕಡೆಗೆ ವಾಪಸ್ ಬರುವಾಗ ನಮಗೆ ದಾರಿ ಮಧ್ಯದಲ್ಲಿ ಸಿಗೋದ್ರಿಂದ ತುಂಬ ಸಲ ಅನ್ಕೋತಿದ್ದೆ ಹೋಗಬೇಕು ಅಂತ, ಹೋಗೋಕ್ಕಾಗಿರಲಿಲ್ಲ.
ಕುಡ್ಕೊಂಡ್ ಬರ ನೋಡೋದ ಚೆನ್ನಾಗಿತ್ತು.
ಇದು ನಾವು ಆಲ್ಮೋಸ್ಟ್ ಅದು ಮುಚ್ಚುವ ಟೈಮಲ್ಲಿ ಹೋಗಿದ್ವಿ, ಅದರಿಂದ ತುಂಬ ಟೈಮ್ ತುಂಬ ಸಮಯ ಕಳೆಯೋಕ್ಕಾಗಲಿಲ್ಲ.
ಅಭಿ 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 ಅಲ್ಲ.
ಅದರಿಂದ ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಲು ಮರಿಬೇಡಿ.
ಓ ಹಲೋ ಹಲೋ ಅಭಿ ಅಂದೆ.
ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ.
ಭೀಮನಾ? ಓ ಏ ಭೀಮಾ, ಓ ಸೆಲ್ಯೂಟ್ ಎಲ್ಲ ಮಾಡೋಲ್ಲಪ್ಪ. ಇದು ಯಾರು? ಇವ ಒಬ್ಬನೇ ಬಿಟ್ಟಿರ್ತಲ್ಲಪ್ಪ, ಫ್ರೀ ಆಯ್ತು ಅಂತ ನಿಂತಿರ್ತಿಲ್ಲ ಹಿಂಗೆ. ಹಾಂ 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 ಹಾಂ.